So ನೀವೇನೋ ಪೋರ್ಟ್ ಬ್ಲೇರ್ ಬಂದರೆ they will tell you, recommend ಮಾಡ್ತಾರೆ ರಾಸ್ ಐಲ್ಯಾಂಡ್ ಹೋಗಿ ಅಂದ್ಬಿಟ್ಟು. You have to take boat and go there. It cost three seventy rupees. ನೀವು ಅಲ್ಲಿಂದ ಹ್ಯಾವ್ಲಾಕ್ ಹೋಗ್ತೀನಿ ಅಂದ್ರೆ, not Havelock, what is that, North Bay ಹೋಗ್ತೀನಿ ಅಂದರೆ ಫಾರ್ ನಿಮ್ಮ ವಾಟರ್ ಆಕ್ಟಿವಿಟಿಗೆ you can go. Totally it will come to eight hundred rupees. ಇಲ್ಲಾಂದ್ರೆ ತ್ರೀ ಸೆವೆಂಟಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ, but they will give you only one and half hours for you to explore. First ತಿಳ್ಕೊಳ್ಳಿ ನೀವು, one and half hours is not at all enough actually to cover this island, because ಇದನ್ನ Britishers, they were using it as capital during ಏನು ಇಂಡಿಯಾ ಸೀಜ್ ಮಾಡಿದ್ರಲ್ಲ, that they were using this as capital, and there are so many things to see, but unfortunately one half hours ಕೊಡ್ತಾರೆ. ಆ್ಯಂಡ್ ಎಸ್ಪೆಷಲಿ ನಾನು ಬಂದಿರೋ ಟೈಮಲ್ಲಿ ಮಳೆ ಸೀಸನಲ್ಲಿ, ಆಯಿತಾ, it is so difficult to go out, ಆಯಿತಾ. Getting my is not a problem, taking out the camera, recording is such a big issue. So ಒಂದು attraction what I love is deers, ಆಯ್ತಾ. ಡಿಯರ್ಸ್ ಎಲ್ಲ ನಮ್ಗೆ ವೈಲ್ಡ್ ಲೈಫ್ ಬಗ್ಗೆ ತಿಳ್ಕೊಂಡು ಇಲ್ಲಿದೆ, ಆಯ್ತಾ. ಫಸ್ಟ್ ಟೈಮ್ ಎವರ್ ನಾನು ಡಿಯರ್ ಪಕ್ಕದಲ್ಲಿ ನಡೀತಾ ಇದ್ದೀನಿ. ಆ್ಯಂಡ್ ನನಗೆ ಏನು ಹೆದರಿಕೆ, ಅದಕ್ಕೆ ನಾವು ತಲೆ ಕೆಟ್ಬಿಟ್ಟು ಕೊಂಬಿನ ಚುಚ್ಚಿ ಬಿಟ್ರೆ ಅಂದ್ಬಿಟ್ಟು ಬರೀ ಕ್ಲಿಯರ್ ಆಗಿ ಬೋರ್ಡಲ್ಲಿ ಬರ್ದಿದ್ದಾರೆ, you should not feed any ಏನೋ ಡಿಯರ್ ಅಥವಾ ಪೀಕಾಕ್ ಏನೋ ಇದೆ ಅಂತ. ಸೊ ಇಲ್ಲಿ ಜನಗಳು ಬಂದು they keep feeding it. I don't know why people do that, but ಇದ್ರ ಮಧ್ಯದಲ್ಲಿ ನಡೀತಾ ಇದ್ರೆ I feel like ನಾನು ಕಾರಿಗೆ ಬಂದ್ಬಿಟ್ಟಿದ್ದೀನ ಅಂತ I feel ಆಯ್ತಾ. That is what I really felt, something that you need to know about. Okay, ಮಳೆ ಸೀಸನ್ ಬಂದರೆ ಮಾತ್ರ this is a no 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 situation, because ನಿಮಗೆ ಒಂದು ಬೋಟು ಹೋಗೋದಿಲ್ಲ, ಹಾಗೆ ಬಂದ್ರೂ ವಾಪಸ್ ಹೋಗೋದು ತುಂಬ ಕಷ್ಟ ಆಗುತ್ತೆ. That is something that you need to think about, especially cyclone ಗಿಕ್ಲೋನ್ ಇದ್ಬಿಟ್ರು ಅಂತ. See, this person is actually feeding the you know the deers, ಆಯ್ತಾ. ಮಾಡಬಾರ್ದು, what people do. Okay, there is a light house ಅಂತ ಹೇಳ್ತಾರೆ. ಲೈಟ್ ಹೌಸ್ ಇಂದ ನಿಮಗೆ ಕೆಳಗಡೆ ನಡ್ಕೊಂಡು ಹೋಗ್ತೀನಿ ಅಂದ್ರೆ ಒನ್ ಏಯ್ಟಿ ತ್ರೀ ಸ್ಟೆಪ್ಸ್ ಇದೆ, ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಮೇಲೆ ಬರಬೇಕು. How is it possible for you to actually cover it, ಆಯ್ತಾ. ಪ್ಲಸ್ ಒಂದು ಚರ್ಚ್ ಇದೆ, ಪ್ಲಸ್ ಇಲ್ಲೆಲ್ಲ ಇವಾಗ ನೋಡಂದ್ರೆ and it is so dark, ಕಣ್ಣು ಕಾಣಿಸ್ತಾ ಇದೆ, ಕಾಣುತ್ತಾ? ಇಲ್ಲಿ power house, they to generate the power here, ಆಯ್ತಾ. ಫುಲ್ ಐಲ್ಯಾಂಡ್ಗೆ, ಈ ಐಲ್ಯಾಂಡ್ಗೆ ಅವ್ರು ಇರಬೇಕಾದ್ರೆ that needed the power ಅಲ್ಲ, electricity, they used to use that. But look at this, ಎಲ್ಲ ಪಾಳಾಗಿದೆ, ಎಲ್ಲ ಪಾಳು ಪಾಳು ಪಾಳು. ಆಕ್ಚುಲಿ ಕಣ್ಣು ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾ ಇದೆ, ಬಟ್ ಕ್ಯಾಮ್ರಾ ಮಾಡ್ತಾ ಇಲ್ಲ. ಆ್ಯಂಡ್ ಲೋ ಲೈಟ್ ಇದ್ರೆ Insta three sixty is not something that you need think about. ನಾನು ಮೊಬೈಲ್ ಅಂತೂ ಕ್ಯಾಪ್ಚರ್ ಮಾಡೋಕ್ಕಾಗ್ತಾ ಇಲ್ಲ. ಫಾರ್ ಸಿಂಪಲ್ ಮಳೆ ಹೊಡಿತಾ ಇದೆ ಏನಾದರೂ, that is not water proof. ನನ್ನ phone is not water proof. ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಬೇರೆ ಇಟ್ಕೊಂಡಿದ್ರು. ಹ್ಮ್ ನೋಡಿ ಬೇಕಾ ಅವ್ರ ಲಕ್ಸುರಿಗೆ, ಅವರ ಲಕ್ಸುರಿಗೋಸ್ಕರ ಒಂದು ಸ್ವಿಮ್ಮಿಂಗ್ ಪೂಲ್ ಬೇರೆ ಇಟ್ಕೊಂಡಿದ್ರಪ್ಪ. ಹಾ God, what can you say.
ಇಲ್ಲಿ ಒಂದು they have a boiler room, ಆಯಿತಾ? ಅಂದರೆ distillery type they have kept it for simple reason. ಏನಕ್ಕೆ ಅಂದರೆ ದಟ್ ಕುಡಿಯೋಕ್ಕೆ ನೀರು, ಆಯಿತಾ, they had to filter it. ಯಾಕಂದರೆ ಆವಾಗ ಮಲೇರಿಯಾ, ಆ ಡಿಸೆಂಟ್ರಿ, ಆ ಸೆಂಟ್ರಿ, ಈ ಸೆಂಟ್ರಿ ಎಲ್ಲ ಆಗ್ತಿತ್ತು ಅಂದ್ಬಿಟ್ಟು ಟು ಪ್ಯೂರಿಫೈ ವಾಟರ್. ಯಾಕಂದರೆ ಇಲ್ಲಿ ವಾಟರ್ ಸ್ಟೋರೇಜ್ ಮಾಡೋಕ್ಕೆ ಜಾಗ ಇರಲಿಲ್ಲ. They had to bring it from Port Blair only. So ಅದಕ್ಕೋಸ್ಕರ ಅದನ್ನು ಕಂಟಾಮಿನೇಟ್ ಆಗದಂಗೆ ಆಗಿದ್ದನ್ನು ಕ್ಲೀನ್ ಮಾಡ್ಕೊಂಡು ಕುಡಿಯೋದಕ್ಕೋಸ್ಕರ they had that. ಅದು it didn't capture. ಇದು ಕಣ್ಣು ಕಾಣಿಸ್ತಿದೆ ಆ್ಯಕ್ಚುಲಿ, ಆಯಿತಾ? ಇದೆಲ್ಲ full roots, everything. See, every wall, every pillar is covered with roots. It's actually good to look, but ಏನು good? What to do? Camera will not capture, no. And I didn't like the attitude of what you say, the the boat people or the booking people such. I had a very bad experience, ಆಯ್ತಾ? ನಿನ್ನೆನೇ ನಾನು ಫೋನ್ ಮಾಡೋ ಒಬ್ಬನಿಗೆ ಹೇಳಿದ್ದೆ, ಬರ್ತಾ ಇದ್ದೀನಿ, ನೀನು ಕರ್ಕೊಂಡು ಹೋಗು, ಬೇಕಾದ್ರೆ ಎಕ್ಸ್ಟ್ರಾ ಕೊಡ್ತೀನಿ, ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಗಲ್ಲ ಅಂತ ಹೇಳಿದ್ರೆ, ಅವನು ಬಂದಾಗ ನಾನು ಫೋನ್ ಮಾಡ್ತೀನಿ, ಫೋನ್ ಎತ್ತಲ್ಲ. ಆಮೇಲೆ ಹೇಳ್ತಾನೆ, ಅರ್ಥ ಮಾಡ್ಕೊಳ್ಳಿ ನೀವು, ನಾನು ಬ್ಯುಸಿ ಇದ್ದೀನಿ ಅಂದ್ಬಿಟ್ಟು ಮಾತಾಡಿದ್ದು ರಫ್ ಟೋನ್ಗೆ ಇಟ್ಬಿಟ್ಟೆ ಫೋನ್, ಆಯ್ತಾ? ನಾನು ಹೋಗಿ ಬುಕ್ ಮಾಡಕ್ಕೆ ಹೋದ್ರೆ ಆ ಟೈಮಲ್ಲಿ ಅವ್ನು ಫೋನ್ ಮಾಡಿ ಹೇಳ್ತಾನೆ, ಈ ನಂಬರ್ ನಾನು ಮಾಡಿದ ಫೋನ್ ನಂಬರಿಂದ ಬಂದರೆ, ಆಯಿತಾ, ಅವನ್ನ ಬಿಡಬೇಡಿ, ಆಯಿತಾ, because I need commission ಅಂತ ಕಿರ್ಚಾಡ್ತಾನೆ. ಅವ್ನಿಗೆ ಫೋನ್ ಇಟ್ಕೊಂಡೆ ನಾನು ಕೇಳಿಸ್ತಾ ಇದ್ದೆ, because ನನ್ನ ಜೊತೆಗೆ ಒಬ್ಬ ಪಾರ್ಟ್ನರ್ ಇದ್ದ. ಸೊ ಏನು ಮಾಡಿದೆ, ನಾನು ಅವ್ನ ನಂಬರ್ ಕೊಟ್ಬಿಟ್ಟೆ, ಆಯಿತಾ? ಇಲ್ಲೇ ಅಂದರೆ ತಲೆನೋವು ಕೊಡ್ತಿದ್ರು. This is what I experienced, yeah. ರೈಟಲ್ಲೇ that what I told you about it is there. Full ಕತ್ಲೆ ಕಾಣುತ್ತೆ ನಿಮಗೆ, ಫುಲ್ ಕತ್ಲೆ ಕಾಣುತ್ತೆ. ಏನಾದ್ರು ಬಾಯ್ಲರ್ ಕಾಣುತ್ತಾ ನಿಮಗೆ? ಕಾಣುತ್ತಾ? ಏನೂ ಕಾಣಲ್ಲ. I can't help it, I really can't help it. You got it? ಮಳೆ ಎಷ್ಟು ಹೊಡಿತಾ ಇದೆ ಅಂದರೆ, okay, we can't even walk up. ಹೋಗೋದು ದೊಡ್ಡ ವಿಷಯ ಅಲ್ಲ, ಓಕೆ. ಯಾವಾಗ ಇಲ್ಲಿ ಅಂಡಮಾನ್ what I realise, ಇಲ್ಲಿ ಬಂದು ಸ್ವಲ್ಪ ದಿವಸದಲ್ಲಿ ಯಾವಾಗ ಸಡನ್ ಆಗಿ ಹೊಡಿತದೆ, ಮೋಡ ಇರಲ್ಲ ಏನಿಲ್ಲ, ಯಾವಾಗ ಜೊರ್ರ ಅಂತ ಹೊಡಿತದೆ ಹೇಳೋಕ್ಕಾಗೋದಿಲ್ಲ, ಯಾವಾಗ ನಿಲ್ಲುತ್ತೆ ಹೇಳೋಕ್ಕಾಗಲ್ಲ. ನಿಲ್ತು ಅಂತ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಶುರು ಹಚ್ಕೊಳ್ಳುತ್ತೆ. ಅದು ನಿಮ್ಗೆ ಏನು ಸಿಗ್ನಲ್ ಕೊಡೋದಿಲ್ಲ, ಆಯ್ತಾ? That is what I really experienced. ಏನೋ ಕಾಣಿಸ್ತಾ ಇದೆಯಾ? ಬೇಜಾರು ಮಾಡ್ಕೊಂಡ್ರೆ I can't help. This is what I am going through, imagine. ಹಾಂ, ಅದು ಬೇರೆ ಸೈಕ್ಲೋನ್ ವಾರ್ನಿಂಗ್ ಕೊಟ್ಬಿಟ್ಟಿದ್ದಾರೆ. So that is something that I am already worried about it. ಯಾಕಂದರೆ ಸೈಕ್ಲೋನಲ್ಲಿ ಇಲ್ಲಿ, ಆಯಿತಾ, ಯಾವ ಹೋಗಿರೋ ಬೋಟೆಲ್ಲ ವಾಪಸ್ ಕರ್ಕೊಂಡ್ಬರ್ತಾರೆ, because it is very risky. Fisher ಮ್ಯಾನ್ಗಳಿಗೆಲ್ಲ you have to come. ನೀನು ಫಿಶ್ ತಗೊಂಡು ಬಂದರು ಬರ್ದಿದ್ರು ಪರವಾಗಿಲ್ಲ, you come back, ಆಯಿತಾ? We we don't send coast guards ಎಲ್ಲ ಫಾರ್ your protection ಅಂತ. That is how they feel, they they do, but it is good ಅನ್ಸುತ್ತೆ. That is what I feel about it, okay. So ನಿಮಗೆ ಒಂದು ಲಾಸ್ಟ್ ಜಾಗ ತೋರಿಸ್ಬಿಡ್ತೀನಿ, ಆಯಿತಾ? This is the place that where in evening ನಿಮಗೆ ಲೈಟ್ ಶೋಗೆ ಒಂದು ಅರೇಂಜ್ ಮಾಡ್ಕೊಟ್ಟಿದ್ದಾರೆ, ಆಯಿತಾ? ಇಲ್ಲಿ ಕೂತ್ಕೊಳ್ಳಿ ಕಾಣುತ್ತಾ, ಅಲ್ಲಿ ಸ್ಪೆಕ್ಟೇಟರ್ಸ್ ಕೂತ್ಕೊಳ್ಳೋಕ್ಕೆ ಜಾಗ, ಅದ್ರ ಮುಂದೆ ಇಲ್ಲೊಂದು ವೈಟ್ ಜಾಗ ಇದೆ ನೋಡಿ. ಇಲ್ಲಿ ನಿಮಗೆ ಪ್ರೊಜೆಕ್ಷನ್ ಬಿಟ್ಬಿಟ್ಟು they will show you about everything. But ನಿಮಗೆ ಲಾಸ್ಟ್ ಬೋಟೆ ಟೂ ಥರ್ಟಿಗೆ ಇದ್ದಾಗ ನಿಮಗೆ ಲೈಟ್ ಹೆಂಗೆ ತೋರಿಸ್ತಾರೆ ನಿಮಗೆ? Is there any logic? Is there any logic for it?
ಆಯ್ತಾ? I don't understand this, people. ಮುಂದೆ ಚರ್ಚ್ ಎಲ್ಲ ಇದೆ, ಲೈಟ್ ಹೌಸ್ ಎಲ್ಲ ಇದೆ. I could not go I could not go because time ಆಗೋಯ್ತು ಆಲ್ರೆಡಿ. ಇಷ್ಟಕ್ಕೆ ಟೈಮ್ ಆಗೋಯ್ತು. ನೀವು ನೆಮ್ಮದಿ ಕೂತ್ಕೊಂಡು ಒಂದ್ ಸ್ವಲ್ಪ ವಿಡಿಯೋ ಫೋಟೋ ಮಾಡ್ಕೊಳ್ತೀನಿ, ಆಯ್ತಾ? ಸಮ್ ಕ್ವಾಲಿಟಿ ಅಂದರೆ ಟೈಮ್ ಎಲ್ಲಿ ಸಿಗುತ್ತೆ ಕೊಡೋ ಅವರ ಟೈಮ್ಗೆ, ಆಯ್ತಾ? This is what. And boat ಬಿಟ್ಟು ಹೋಗ್ಬಿಟ್ರು ಅಂತೂ ತಲೆನೋವು ಕೆಲಸ. You got the point, ಆಯ್ತಾ? ಸೊ ಹೇಳ್ತಾ ನಿಮಗೆ ನೆಕ್ಸ್ಟ್ ಏನು ಕತೆನೋ ಗೊತ್ತಿಲ್ಲ. ಮೋಸ್ಟ್ಲಿ ನಿಮಗೆ ನಾನು ಮೌಂಟ್ ಹ್ಯಾರಿಯಟ್ ಕರ್ಕೊಂಡು ಹೋಗ್ತೀನಿ. That is a beautiful place ಅಂತ ಹೇಳ್ತಾರೆ. ಅಲ್ಲಿ ಸಿಗ್ತೀನಿ. ಬರ್ಲಾ ಪೀಪಲ್?